ಮತ್ತು ಇವತ್ತು ಏನು ಸಿಗ್ನಲ್ ದೀಪಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ, ಇದು ಖಂಡಿತವಾಗಿಯೂ ನಮಗೆ ಬಹಳಷ್ಟು ಅವಶ್ಯಕತೆ ಇತ್ತು. ಎಲ್ಲ ಸಾರ್ವಜನಿಕರ ಪರ ಆ ಕಾರ್ಯಕ್ರಮನ ನಮಗೆ ನಡೆಸ್ಕೊಟ್ಟಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ನಾವೀಗ ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಇವತ್ತೊಂದು ದಿವಸ ಹೆಲ್ಮೆಟ್ ಕಡ್ಡಾಯಗೊಳಿಸಿ ಸರಿಸುಮಾರು ಅನೇಕ
ವೇದಿಕೆ ಮೇಲೆ ಆಸೀನರಾಗಿರುವ ಮಾನ್ಯ ಶಾಸಕರು ಹಾಗೂ ಹಿತೈಷಿಗಳಾದ ಸನ್ಮಾನ್ಯ ಸಮೃದ್ಧಿ ಮಂಜುನಾಥ್ ಸಾಹೇಬರಿಗೆ ಶುಭ ಮುಂಜಾನೆ, ಶುಭ ಮಧ್ಯಾಹ್ನ, ಶುಭ ಸಂಜೆಯನ್ನು ಕೋರ್ತಾ, ಯಾಕಂದರೆ ನನಗೆ ಬೆಳಗ್ಗೆಯಿಂದನೂ ಎಲ್ಲಿದ್ದೀರಾ ಸರ್, ಬನ್ನಿ ಸರ್, ಬನ್ನಿ ಸರ್, ಒಟ್ಟಿಗೆ ಮಾಡೋಣ ಸರ್ ಅಂತ ನನ್ನ ಅವ್ರು ಹೇಳಿದ ಮಾತು, ಸರ್ ಸಿಗ್ನಲ್ ನೀವು ನಿಮ್ಮ ದುಡ್ಡು ನೀವು ಮಾಡಿ ಸರ್ ಅಂತಂದರೆ, ಇಲ್ಲ ನೀವು ಇರಲೇಬೇಕು, ನೀವು ಇದ್ರಷ್ಟೇ ನಾನು ಓಪನ್ ಮಾಡೋದು ಅಂತ ಪಣ ತೊಟ್ಟಿ ಅವರ ಸ್ನೇಹಮಯಿ ವಿಚಾರವನ್ನು ತಿಳಿಸ್ಕೊಟ್ಟಂತಹ ಶಾಸಕರಿಗೆ ವಂದನೆಗಳನ್ನು ಅರ್ಪಿಸುತ್ತಾ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಇತರ ಎಲ್ಲ ಗಣ್ಯರಿಗೂ ನಮಿಸುತ್ತಾ, ನಾನು ಯಾವಾಗಲೂ ಮೂರು ಪ್ರಶ್ನೆಯನ್ನು ಕೇಳ್ತಾ ಇದ್ದೆ. ನನ್ನ ಪ್ರೋಗ್ರಾಮ್ ಅಟೆಂಡ್ ಮಾಡಿದವ್ರಿಗೆ ಇದ್ರ ಬಗ್ಗೆ ಗೊತ್ತಿದೆ. ಕೊನೆಯಲ್ಲಿ ನಾನು ಯಾವಾಗಲೂ ಮೂರು ಪ್ರಶ್ನೆಯನ್ನು ಕೇಳ್ತೀನಿ. ಆದರೆ ಇವತ್ತು ಆ ಪ್ರಶ್ನೆಯನ್ನು ಮೊದಲು ಕೇಳ್ತಾ ಇದ್ದೀನಿ. ಇಲ್ಲಿ ನೆರೆದಿರುವ ಎಲ್ಲರಿಗಲ್ಲೂ ನಿಮಗೆ ನಿಮ್ಮ ಮಕ್ಕಳ ಮೇಲೆ ಅಥವಾ ನಿಮ್ಮ ತಂದೆ ತಾಯಿಯರ ಮೇಲೆ, ನಿಮ್ಮ ಮಕ್ಕಳು ಅಥವಾ ನಿಮ್ಮ ತಂದೆ ತಾಯಿಯರ ಮೇಲೆ ಪ್ರೀತಿ ಇದ್ದವರು ಕೈ ಎತ್ತಿ. Very good, excellent, hands down. ಆಗ ಎಷ್ಟು ಜನ ಬೈಕಲ್ಲಿ ಬಂದಿದ್ದೀರಾ? ಕೈ ಎತ್ತಿ. ಆಯ್ತು, ಲಾಸ್ಟ್ ಪ್ರಶ್ನೆ ಗೊತ್ತಾಗಿದೆ ಏನು ಅಂತ? ಎಷ್ಟು ಜನ ಹೆಲ್ಮೆಟ್ ಹಾಕಿದ್ರಿ? ಇಲ್ಲೇ ಗೊತ್ತಾಗುತ್ತೆ ನೋಡಿ ನಿಮಗೆ. ನಿಮಗೆ ನಿಜವಾಗ್ಲೂ ನಿಮ್ಮ ಮಕ್ಕಳ ಮೇಲೆ, ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇತ್ತು ಅಂದರೆ ನೀವು ಹೆಲ್ಮೆಟ್ ಹಾಕದಲೇ ಆಚೆ ಬರೋದಿಲ್ಲ. ಯಾಕಂದರೆ ಆಕ್ಸಿಡೆಂಟ್ ಅನ್ನೋದು ನಮಗೆ ಹೇಳ್ಬಿಟ್ಟು ಬರೋದಿಲ್ಲ, ಅದಕ್ಕೆ ಆಕ್ಸಿಡೆಂಟ್ ಅಂತ ಕರೆಯೋದು. ನಿಮಗೆ ನಿಜವಾಗ್ಲೂ ನಿಮ್ಮ ಮನೆಯವ್ರ ಮೇಲೆ ಪ್ರೀತಿ ಇದ್ದರೆ ದಯವಿಟ್ಟು ಹೆಲ್ಮೆಟನ್ನು ಧರಿಸ್ಬೇಕು.
ನೀವು ಪೊಲೀಸರ ಭಯಕ್ಕೆ ಧರಿಸ್ಬೇಡಿ ಅಥವಾ ಪೊಲೀಸರಿಗೆ ಫೈನ್ ಕಟ್ಟಬೇಕು ಅಂತ ಧರಿಸ್ಬೇಡಿ. ನಮಗೆ ನಿಮ್ಮ ಫೈನ್ ಹಿಡ್ಕೊಂಡು ನಮಗೇನು ಆಗಂಗೂ ಇಲ್ಲ, ನಮ್ಮ ಸರ್ಕಾರಕ್ಕೆ ಅದೇನು ಇದು ಎಫೆಕ್ಟು ಆಗೋದಿಲ್ಲ ಅದು. ಆದರೆ ನಿಮ್ಮ ಜೀವಕ್ಕೆ, ನಿಮ್ಮ ಜೀವನಕ್ಕೆ ದಯವಿಟ್ಟು ಹೆಲ್ಮೆಟನ್ನು ಧರಿಸಿ. ಯಾಕಂದರೆ ನಾನು ನಿಮಗೆ ಎರಡು ಎಕ್ಸಾಂಪಲನ್ನು ಕೊಡ್ತೀನಿ. ಎರಡು ಎಕ್ಸಾಂಪಲ್ಲು ನಮ್ಮ ಕೋಲಾರದೇ, ನಮ್ಮ ಜಿಲ್ಲೆದೇ ಎಕ್ಸಾಂಪಲ್. ಒಂದು, ಆ ಹುಡುಗಂಗೆ 22 ವರ್ಷ, ಇಂಜಿನಿಯರಿಂಗ್ ಮುಗಿಸಿದಾನೆ, ತಂದೆ ತಾಯಿಗೆ ಒಬ್ಬನೇ ಮಗ, very well to do family, ಸುಖವಾಗಿರುವಂಥ family. ಮಗ ಇಂಜಿನಿಯರಿಂಗ್ ಪಾಸ್ ಮಾಡಿದಾನೆ ಅಂತ ಆ ತಂದೆ ತಾಯಿ ಇಬ್ಬರು ಸೇರಿ ಯಾವುದೋ ಒಂದು ಸೂಪರ್ ಬೈಕನ್ನು ಕೊಡಿಸ್ತಾರೆ. ಅದು ನಿಂಜಾನೋ ಏನೋ ಬರುತ್ತೆ, ನಮಗೆ ಬೈಕ್ ಬಗ್ಗೆ ಅಷ್ಟು ಗೊತ್ತಿಲ್ಲ ನಮಗೆ. ಒಂದು ಸೂಪರ್ ಬೈಕನ್ನು ಕೊಡಿಸ್ತಾರೆ. ಕೊಡಿಸಿ ಒಂದು ವಾರಕ್ಕೆ ಅವನು ಬೆಳಗಿನ ಜಾವ 7 ಗಂಟೆ ಅಷ್ಟೊತ್ತಿಗೆ ನಮ್ಮ ಟಮಕ ಹೈವೇ ಇದೆ ಅಲ್ಲ, ಟಮಕ ಹೈವೇಯಲ್ಲಿ ಹೆಲ್ಮೆಟ್ ಹಾಕದೆ ಓಡಿಸ್ತಿರ್ಬೇಕಾದ್ರೆ ಅವನ ಬ್ಯಾಲೆನ್ಸ್ ತಪ್ಪಿ ಕೆಳಗಡೆ ಬಿದ್ದು ತಲೆಗೆ ಏಟಾಗಿ ಅವನು ತೀರ್ಕೊತಾನೆ. ಅವ್ರ ತಂದೆ ತಾಯಿಯವರು ಎಷ್ಟು ರೋದನೆಯನ್ನು ಅವತ್ತು ನಾವು ನೋಡಬೇಕಾಯ್ತು ಅಂದರೆ ಯಾವ ಮನುಷ್ಯರಿಗೂ ಆ ರೋದನೆ ಬೇಡಪ್ಪ ಅಂತ ಅನ್ಸುತ್ತೆ. ನಮ್ಮ ಕಣ್ಣಾರೆ ಇದನ್ನು ನೋಡಿರೋದು. ನಾನು ಇಲ್ಲಿ ಯಾವುದೇ ಒಂದು ವಿಚಾರ ಮಾತಾಡಿದ್ರು ಇಲ್ಲ ನಾನು ಅನುಭವಿಸಿರೋದನ್ನ ಮಾತಾಡ್ತೀನಿ, ಇಲ್ಲ ನಾನು ನೋಡಿರೋದನ್ನ ಮಾತಾಡ್ತೀನಿ, ಅದು ಬಿಟ್ಟು ನಾನೇನು ಮಾತಾಡೋದಿಲ್ಲ. ಇದು ಒಂದು ಎಕ್ಸಾಂಪಲು. ನೀವು ಅವ್ರ ತಂದೆ ತಾಯಿ ಹೇಳ್ತಾ ಇದ್ರು, ಸರ್ ನಾನು 100 ಕೋಟಿ ಇದೆ ಹಿಡ್ಕೊಂಡು ಏನು ಮಾಡಲಿ ನಾನು, ನನ್ನ ಮಗ ಇಲ್ಲ ಇವಾಗ ನನಗೆ, ಏನು ಹೇಳ್ತೀರಾ ಇದಕ್ಕೆ? ಇದರ ಜೊತೆಗೆ ಇನ್ನೂ ಒಂದು, ರೈತ ಪ್ರತಿದಿನ ಹಳ್ಳಿಯಿಂದ ನಮ್ಮ ಟೊಮೆಟೊ ಮಂಡಿಗೆ, ಟೊಮೆಟೊ ಮಂಡಿಯಿಂದ ಹಳ್ಳಿಗೆ ಹೋಗೋದು ಬರೋದು ಮಾಡ್ತಾ ಇರ್ತಾನೆ. ಒಂದಿನ ಹಾಗೆ ಸಾಯಂಕಾಲ ವಾಪಸ್ ಬರ್ಬೇಕಾದ್ರೆ ಟೊಮೆಟೊ ಮಂಡಿಗೆ ಬಂದು ವಾಪಸ್ಸು ಅವನ ಮನೆಗೆ ಹೋಗ್ಬೇಕಾರೆ ಒಳಗಡೆ, ಅವನು ಸಿಟಿ ಒಳಗಲ್ಲ, ಇದು ಹಳ್ಳಿಗೆ ಹೋಗೋ ರೋಡಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ಬಿದ್ದುಬಿಡ್ತಾನೆ. ಬಿದ್ದಾಗ ಮೈ ಮೇಲೆ ಏನೂ ಏಟಿಲ್ಲ, ಮೈ ಮೇಲೆ ಏನೂ ಏಟಿಲ್ಲ, ಅವನಿಗೆ ತಲೆ ಹಿಂದೆ ಕಲ್ಲು ಒಂದು ಏಟು ಬಿದ್ದಿದೆ, ರಕ್ತ ಕೂಡ ಇಲ್ಲ, ರಕ್ತ ಕೂಡ ಇಲ್ಲ. ಆದರೆ ಅವನಿಗೆ ಕಾಲು ಮೂವ್ ಮಾಡೋಕ್ಕಾಗ್ತಾ ಇಲ್ಲ, ಅವನ ಕಾಲು ಹೋಯ್ತು. ಅವನಿಗೆ ಇಲ್ಲಿ ತಲೆ ಇಲ್ಲಿಂದ ಏಟು ಬಿದ್ದಿರೋದ್ರಿಂದ ಸ್ಪೈನಲ್ ಕಾರ್ಡ್ ವೀಕ್ ಆಗ್ಬಿಟ್ಟು ಅವನ ಎರಡೂ ಕಾಲಲ್ಲಿ ಸೆನ್ಸೇಷನ್ನ ಕಳ್ಕೊಂಡ್ಬಿಟ್ಟಿದ್ದಾನೆ. ಪ್ರಾಣ ಇದೆ, ಪ್ರಾಣ ಇದೆ, ಮಾತಾಡ್ತಾನೆ, ಆದರೆ ನಡೆಯೋದಕ್ಕಾಗೋದಿಲ್ಲ, ಕೆಲಸ ಮಾಡೋದಕ್ಕಾಗೋದಿಲ್ಲ. ಅವನಿಗಿಬ್ಬರು ಮಕ್ಕಳು, ಒಬ್ಬರಿಗೆ 5 ವರ್ಷ, ಇನ್ನೊಬ್ಬರಿಗೆ 7 ವರ್ಷ. ತಾಯಿ ಇನ್ನೂ ಬದುಕಿದ್ದಾಳೆ, ತಂದೆ ತೀರ್ಕೊಂಡಿದ್ದಾರೆ, ಹೆಂಡತಿ ಇದ್ದಾರೆ. ಮನೇನ ನಡೆಸ್ತಾ ಇದ್ದಿದ್ದು ಅವನೇ.
ಮನೇನ ನಡೆಸಬೇಕಾದವನ್ನ ಇವಾಗ ಮಕ್ಕಳು ಸ್ಕೂಲ್ ಬಿಟ್ಟರು, ಮಕ್ಕಳು ಬೇರೆ ಏನೋ ಕೆಲ್ಸಕ್ಕೆ ಹೋದರು, ಅವ್ರ ತಾಯಿನ ಅವ್ನು ನೋಡ್ಕೋಬೇಕಾಗಿದ್ದ ವಯಸ್ಸಲ್ಲಿ ತಾಯಿ ಅವನನ್ನ ನೋಡ್ಕೊತಾ ಇದ್ದಾರೆ. ಮತ್ತೆ ಕೇವಲ ಒಂದು ಹೆಲ್ಮೆಟ್ ಹಾಕಿದರೆ ಈ ಎರಡೂ ಘಟನೆಗಳು ನಡೀತಾ ಇರಲಿಲ್ಲ. ಸೊ ದಯವಿಟ್ಟು ಇಲ್ಲಿ ಸೇರಿರುವಂಥ ಎಲ್ಲ ಮಿತ್ರರಿಗೆ ನಾನು ವಿನಂತಿ ಮಾಡ್ಕೊಳೋದು, ನಾವು ಹೆಲ್ಮೆಟನ್ನು ಕಡ್ಡಾಯ ಮಾಡ್ತಾ ಇರೋದು ನಮಗೋಸ್ಕರ ಅಲ್ಲ, ನಿಮಗೋಸ್ಕರ. ಅದನ್ನು ನೀವು ಅಭ್ಯಾಸ ಮಾಡ್ಕೋಬೇಕು. ನೀವು ಹೇಗೆ ಮನೆಯಿಂದ ಆಚೆ ಬರ್ಬೇಕಾದ್ರೆ ಗಾಡಿ ಕೀ ತಗೊಂಡೇ ಬರ್ತೀರಾ ಎಲ್ರೂ? ಗಾಡಿ ಕೀ ಏನಾದ್ರು ಮರ್ತುಬಿಟ್ಟು ಬರ್ತೀರಾ? ಇಲ್ಲ. ಹಾಗೆಯೇ ಗಾಡಿ ಕೀ ಜೊತೆ ಹೆಲ್ಮೆಟ್ಟನ್ನು ತೊಗೊಂಬರೋದನ್ನ ಅಭ್ಯಾಸ ಮಾಡ್ಕೋಬೇಕು. ನೀವು ಇದನ್ನು 21 ದಿನ ಮಾಡಿದ್ರೆ, 21 ಡೇಸ್, 21 ದಿನ ಮಾಡಿದ್ರೆ ನಿಮಗೆ ಮಸಲ್ ಮೆಮರಿಗೆ ಬಂದ್ಬಿಡುತ್ತೆ, ನಿಮಗೆ ಅದು ಅಭ್ಯಾಸ ಆಗಿಬಿಡುತ್ತೆ. ಬೇಡ ಅಂದ್ರೂ ನಿಮ್ಗೆ ಹೆಲ್ಮೆಟ್ ಇಲ್ಲ ಅಂದರೆ ನಿಮಗೆ ಸರಿ ಅನ್ಸೋದಿಲ್ಲ ಅದನ್ನ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಂಪೂರ್ಣವಾದ ಒಂದು ಸಾಥನ್ನು ನೀಡಿರಂತಹ ಜನಪ್ರತಿನಿಧಿಯವರು ಸಮೃದ್ಧಿ ಮಂಜುನಾಥ್ ಅವರು. ಸಾಹೇಬರಿಗೆ ನಾವು ಫಸ್ಟೇ ಹೇಳ್ಬಿಟ್ವಿ, ನಾವು ಸರ್ ಈ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತ. ಸರ್ ಇದಕ್ಕಿನ್ನ ಒಳ್ಳೆ ಪ್ರೋಗ್ರಾಮ್ ಬೇರೆ ಯಾವುದೂ ಇಲ್ಲ, ನನ್ನಿಂದ 100% ಸಪೋರ್ಟು ಅಂತ ಅವರು ಹೇಳ್ಬಿಟ್ರು ನಮಗೆ. ಅದು ಈ ರೀತಿ ನಮಗೆ ಸಪೋರ್ಟ್ ಇರಬೇಕಾದ್ರೆ, ಈ ರೀತಿ ಅವ್ರು ಏನಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇರೋದು, ನಿಮ್ಮ ಮೇಲೆ ಇರುವಂತಹ ಕಾಳಜಿಗೋಸ್ಕರ ಅವರು ಸಪೋರ್ಟ್ ಮಾಡ್ತಾ ಇರೋದು. ನೀವು ಅವ್ರಿಗೆ ಕಾಳಜಿ, ನೀವು ಬೇಕು. ಅವ್ರು ಹೇಳಿದ್ರು ನಿಮ್ಗೆ ಓಟ್ ಬೇಡ ನನಗೆ, ನೀವು ಬೇಕು ಅನ್ನೋ ಮಾತನ್ನು ಹೇಳೋದು ದೊಡ್ಡ ಮಾತು, ಅದು ಸಣ್ಣ ಮಾತಲ್ಲ ಅದು. ಸೊ ಆ ರೀತಿ ಒಂದು ಜನಪ್ರತಿನಿಧಿಯವರೇ ಹೇಳಬೇಕಾದ್ರೆ ಇಲ್ಲಿರುವ ಎಲ್ಲ ಮುಖಂಡರುಗಳು, ನಾವಿಲ್ಲಿರುವಂಥ ಎಲ್ಲ ಎಕ್ಸ್ ಕಾರ್ಪೊರೇಟರ್ಗಳಿಗೂ ಹೇಳ್ಬಿಟ್ಟಿದ್ದೀವಿ, ಎಲ್ಲ ನಮ್ಮ ಸಂಘ ಸಂಸ್ಥೆ ಲೀಡರ್ಸ್ಗೂ ಹೇಳಿದ್ದೀವಿ, ಹಾಗೆಯೇ ಬೇರೆ ಎಲ್ಲ ಮುಖಂಡರುಗಳಿಗೂ ಹೇಳಿದ್ದೀವಿ, ದಯವಿಟ್ಟು ಈ ಒಂದು ವಿಚಾರದಲ್ಲಿ ನಮಗೆ ಫೋನ್ ಮಾಡಬೇಡಿ ಅಂತ. ನೀವು ಯಾರೇ ಏನೇ ಫೋನ್ ಮಾಡಿದ್ರು ನಾವು ಮಾತು ಕೇಳೋರಲ್ಲ. ಅದೇ ನಿಟ್ಟಿನಲ್ಲೇ ಹೆಲ್ಮೆಟು ಕೂಡ ಎಲ್ಲ ಅರೇಂಜ್ ಆಗಿದೆ. ನಾವೇನಾದ್ರು ಫೈನ್ ಹಾಕಬೇಕು ಅಂತ ಇದ್ದರೆ ಫಸ್ಟ್ ಡೇಯಿಂದನೇ ನಾವು ಫೈನ್ ಹಾಕ್ಕೊಂಡೇ ಹೋಗ್ತಾ ಇದ್ವಿ, ಆದರೆ ನಾವು ಅದನ್ನು ಮಾಡಿಲ್ಲ. ನಾವು ಗಾಡಿನೆಲ್ಲ ತಂದು ನಿಲ್ಲಿಸಿ ನೀವು ಹೆಲ್ಮೆಟ್ ತೊಗೊಂಡು ಬನ್ನಿ, ಗಾಡಿ ಬಿಡಿಸ್ಕೊಂಡು ಹೋಗಿ ಅಂತ ಮಾಡಿದ್ವಿ. ನಮ್ಗೇನಾದ್ರು ಫೈನ್ ಹಾಕಬೇಕು ಅಂತ ಇದ್ದರೆ ಇದನ್ನು ಮಾಡ್ತಾ ಇರಲಿಲ್ಲ ನಾವು. ನಮಗೇನು ಪ್ರಾಣ ಉಳಿಬೇಕು, ನಾವು ಅದಕ್ಕೆ ಗಾಡಿ ಹಿಡಿದ ಮೇಲೆ ನೀವು ಹೆಲ್ಮೆಟ್ ತೊಗೊಂಡು ಬನ್ನಿ, ನೀವು ಹೆಲ್ಮೆಟ್ ತೊಗೊಂಡು ಬಂದು ನಿಮ್ಮ ಗಾಡಿ ಬಿಡಿಸ್ಕೊಂಡು ಹೋಗಿ ಅಂತ ಮಾಡಿದ್ವಿ. ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಶಾಸಕರು ಇವಾಗ ನಿಮ್ಮೆಲ್ಲರಿಗೂ ಹೆಲ್ಮೆಟನ್ನು ವಿತರಣೆ ಮಾಡ್ತಾ ಇದ್ದಾರೆ. ಸೊ ಇದರ ಜೊತೆಗೆ ಶಾಸಕರು ಇನ್ನೂ ಒಂದು ವಿಚಾರ ಬಗ್ಗೆ ನನಗೆ ನಾವು ಒಂದು 2-3 ಸರ್ತಿ ಸಮಾಲೋಚನೆ ಮಾಡಿದ್ದೀವಿ ಇದ್ರ ಬಗ್ಗೆ. ಅದು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಆಗ್ತಿರುವಂತಹ ಅಪ್ರಾಪ್ತ ಬಾಲಕಿಯರ ಏನು ಸ್ವಲ್ಪ ತೊಂದರೆಗಳಿದ್ದಾವೆ, ಅವರ ಆ ವಿಚಾರದಲ್ಲಿ ನಾವು ಒಂದು ಕಾರ್ಯಾಗಾರ ಮಾಡೋಣ ಅಂತ ನಾವೊಂದು 2 ಬಾರಿ ಚರ್ಚೆ ಮಾಡಿದ್ದೀವಿ.
ಶಾಸಕರ ಟೈಮ್ ತಗೊಂಡು ಜಾನ್ವರಿ ಫಸ್ಟ್ ವೀಕ್ ಹಂಗೆ ಸರ್, ಜಾನ್ವರಿ ಫಸ್ಟ್ ವೀಕ್ ಹಂಗೆ ಒಂದು ದೊಡ್ಡ ಮಟ್ಟದ ನಾವು ಪ್ರೋಗ್ರಾಮ್ ಮಾಡೋಣ ಅಂತ. ಎಸ್ಪೆಷಲಿ ನಮ್ಮ ಈ ಪೋಕ್ಸೋ ಕೇಸ್ ರಿಲೇಟೆಡ್ ಏನಿದೆ ಅದು ಎಲ್ಲರಿಗೂ ಒಂದು ಅವೇರ್ನೆಸ್ ಬರಲಿ ಅಂತ, ಕೇವಲ ಮಕ್ಕಳಿಗಲ್ಲ ನಮ್ಮ ಪೋಷಕರಿಗೂ ಗೊತ್ತಾಗಲಿ ಅಂತ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದನ್ನು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲೇ ನಾವು ಇದನ್ನು ಪ್ಲ್ಯಾನ್ ಮಾಡಿ ಎಲ್ಲರಿಗೂ ಬೆನಿಫಿಟ್ ಆಗಂಗೆ ಬರೋ ವರ್ಷದಲ್ಲಿ ನಮ್ಮ ಹೆಣ್ಮಕ್ಳು ಬೇರೆ ಹಾದಿಯನ್ನು ಹಿಡಿಲಿಲ್ಲದ ಹಾಗೆ ನಾವು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ದೀರ್ಘ ಚರ್ಚೆಯನ್ನು ನಾವು ಆ ಕಾರ್ಯಕ್ರಮದಲ್ಲಿ ಮಾಡೋಣ ಅಂತ ಶಾಸಕರು ಒಪ್ಪಿಗೆ ಕೊಟ್ಟಿದ್ದಾರೆ. ಅದು ಕೂಡ ನಾವು ಇವತ್ತು ಡಿಸೈಡ್ ಮಾಡಿ ಈ ಏನು ಒಂದು ಆಂದೋಲನೆ ಥರ ಮಾಡಿದ್ದೀವಿ, ಅದನ್ನು ಒಂದು ಆಂದೋಲನೆ ಥರ ಮಾಡಿ ನಮ್ಮ ಹೆಣ್ಮಕ್ಳಿಗೆ ಒಂದು ಸುರಕ್ಷಿತವಾದ ಬಾಳನ್ನು ನೀಡೋಣ ಅಂತ ನಾವೆಲ್ಲೂ ಒಂದು ಪಣ ತೊಟ್ಟೋಣಂತೆ. ಈ ವಿಚಾರಗಳನ್ನು ಹೇಳ್ತಾ ದಯವಿಟ್ಟು ನೀವು ಸ್ವಯಂ ಪ್ರೇರಿತವಾಗಿ ನಮಗೋಸ್ಕರ ಏನು ಮಾಡಬೇಡಿ, ನಮಗೋಸ್ಕರ ಮಾಡಬೇಡಿ. ನೀವು ಮಾಡಬೇಕಾಗಿರೋದು ನಿಮಗೋಸ್ಕರ, ಇದು ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೋಸ್ಕರ, ನಿಮ್ಮ ಮನೆಯಲ್ಲಿರುವಂತಹ ಮಡದಿಗೋಸ್ಕರ, ನಿಮ್ಮ ಮನೆಯಲ್ಲಿರುವಂತಹ ತಂದೆ ತಾಯಿಗೋಸ್ಕರ. ಈ ಹೆಲ್ಮೆಟನ್ನು ಧರಿಸಿ ಖಂಡಿತವಾಗ್ಲೂ, ಯಾಕಂದರೆ ಒಂದು ವರ್ಷದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸುಮಾರು 152 ಜನ ಟೂ ವೀಲರಲ್ಲಿ ಡೆತ್ಸ್ ಆಗ್ತಾರೆ. ಆ 152 ನಂಬರನ್ನು ನಾವು ಮಿನಿಮಮ್ 50% ಕಮ್ಮಿ ಮಾಡ್ಬೋದು ಜಸ್ಟ್ ಹೆಲ್ಮೆಟ್ ಹಾಕಿದ್ರೆ. ನಮ್ಮ ನಂಗ್ಲಿ ಲಿಮಿಟ್ಸಲ್ಲೂ ಕೂಡ ಒಂದು 5 ಜನ ಡೆತ್ ಆದರು ಟೂ ವೀಲರಲ್ಲಿ ಹೋಗ್ಬೇಕಾರೆ. ಆ ಬಾಡಿಗಳನ್ನು ನೋಡಿದ್ರೆ ಎಲ್ಲೂ ರಕ್ತ ಇಲ್ಲ, ಎಲ್ಲೂ ರಕ್ತ ಇಲ್ಲ, ಎಲ್ಲ ತಲೆಗೆ ಏಟು ಬಿದ್ದಿರೋದು. ಹೆಲ್ಮೆಟ್ ಹಾಕಿದರೆ ಪ್ರಾಣ ಉಳಿತಾ ಇತ್ತು ಅವತ್ತು. ಸೊ ದಯವಿಟ್ಟು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾನು ಹೆಲ್ಮೆಟನ್ನು ಧರಿಸಿ ನಿಮ್ಮ ಜೀವನ ಉಳಿಸಿ, ನಿಮ್ಮ ಜೀವನವನ್ನು ಬೆಳೆಸಿ ಅಂತ ಹೇಳ್ತಾ ಈ ದಿನ ನಮ್ಮ ಇಲಾಖೆಗೆ ಕೊಡುಗೆ ನೀಡಿದ್ದಂತಹ ಟ್ರಾಫಿಕ್ ಲೈಟ್ಸ್ ಹಾಗೂ ಹೆಲ್ಮೆಟ್ಸ್ ಎರಡೂ ವಿಚಾರವಾಗಿ ಒಂದು ಮುಂದೆ ಬಂದು ಸ್ವಯಂ ಪ್ರೇರಿತವಾಗಿ ನಿಂತಹ ಶಾಸಕರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.